ವೀಸಾ ಅರ್ಜಿಗಳನ್ನು ರದ್ದುಗೊಳಿಸುತ್ತಿದೆ ಕೆನಡಾ. ವೀಸಾ ಅರ್ಜಿಗಳಲ್ಲಿ ವಂಚನೆಯ ಸುಳಿವು. ಭಾರತೀಯರ ವೀಸಾ ಅರ್ಜಿಗಳು ಕಸದ ಬುಟ್ಟಿಗೆ. Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಅಮೆರಿಕದ ಕಠಿಣ ವೀಸಾ ನೀತಿಯನ್ನ ಅನುಸರಿಸುವ ಸೂಚನೆ ನೀಡಿರುವ ಕೆನಡಾ ಭಾರೀ ಪ್ರಮಾಣದಲ್ಲಿ ವೀಸಾ ಅರ್ಜಿಗಳನ್ನು ತಿರಸ್ಕರಿಸಲು ಶುರು ಮಾಡಿದೆ. ಇದರಲ್ಲಿ ಭಾರತೀಯರ ವೀಸಾ ಅರ್ಜಿಗಳು ಸೇರಿದ್ದು, ಪ್ರಮುಖವಾಗಿ ವೀಸಾ ಅರ್ಜಿಗಳ ತಿರಸ್ಕಾರಕ್ಕೆ ವಂಚನೆಯನ್ನ ಕಾರಣವಾಗಿ ನೀಡಲಾಗ್ತಿದೆ. ಕೆನಡಾದ ವಲಸೆ ಅಧಿಕಾರಿಗಳು ಮೋಸದ ಸಂದರ್ಶಕ ಅರ್ಜಿ ವೀಸಾಗಳನ್ನು ಗುರುತಿಸಲು ಮತ್ತು ಅರ್ಜಿಗಳನ್ನು ರದ್ದುಗೊಳಿಸಲು ಹೆಚ್ಚಿನ ಅಧಿಕಾರಕ್ಕಾಗಿ ಸರ್ಕಾರಕ್ಕೆ ಮನವಿ ಮಾಡಿದ್ದಾರೆ. ಕೆನಡಾದ ಅಧಿಕಾರಿಗಳು ಅಮೆರಿಕದ ಸಂಸ್ಥೆಗಳೊಂದಿಗೆ ಪಾಲುದಾರಿಕೆ ಹೊಂದಿದ್ದಾರೆ ಎಂದು ಆಂತರಿಕ ದಾಖಲೆಗಳನ್ನು ಉಲ್ಲೇಖಿಸಿ ಮಾಧ್ಯಮಗಳು ವರದಿ ಮಾಡಿವೆ. ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಮೇಲೆ ಒಟ್ಟಾವ ನಿರ್ಬಂಧ ಹೇರುತ್ತಿದೆ. ಈ ಮಧ್ಯೆ ಸಾಮೂಹಿಕವಾಗಿ ವೀಸಾ ಅರ್ಜಿಗಳನ್ನು ತಿರಸ್ಕರಿಸಲು ಹೆಚ್ಚಿನ ಅಧಿಕಾರಕ್ಕೆ ಬೇಡಿಕೆ ಬಂದಿರುವುದು ಭಾರೀ ಕುತೂಹಲ ಕೆರಳಿಸಿದೆ. ಕೆನಡಾದ ಈ ನಡೆಗೆ ಭಾರತೀಯ ವೀಸಾ ಅರ್ಜಿದಾರರನ್ನು ತೀವ್ರವಾಗಿ ಬಾಧಿಸಿದೆ. ಕಳೆದ ಆಗಸ್ಟ್ನಲ್ಲಿ ಕೆನಡಾದ ಪೋಸ್ಟ್ ಸೆಕೆಂಡರಿ ಸಂಸ್ಥೆಗಳಲ್ಲಿ ಅಧ್ಯಯನ ಮಾಡಲು ಅನುಮತಿ ಕೋರಿ ಸುಮಾರು 74% ಭಾರತೀಯ ಅರ್ಜಿಗಳನ್ನು ಕೆನಡಾ ತಿರಸ್ಕರಿಸಿದೆ. ವಲಸೆ ಸಚಿವರ ಕಚೇರಿಗೆ ಇಲಾಖಾ ಪ್ರಸ್ತುತಿಯನ್ನ ಉಲ್ಲೇಖಿಸಿ ಕೆನಡಾದ ವಲಸೆ ನಿರಾಶ್ರಿತರು ಮತ್ತು ಪೌರತ್ವ ಕೆನಡಾ IRCC, Canada ಗಡಿ ಸೇವೆಗಳ ಸಂಸ್ಥೆ CBSA ಮತ್ತು ಅವರ US ಪಾಲುದಾರರು ಭಾರತ ಮತ್ತು ಬಾಂಗ್ಲಾದೇಶದ ಪ್ರಜೆಗಳನ್ನು ಪ್ರತ್ಯೇಕಿಸಿ ವೀಸಾಗಳನ್ನು ನಿರಾಕರಿಸಲು ಮತ್ತು ರದ್ದುಗೊಳಿಸಲು ಅಧಿಕಾರಿಗಳಿಗೆ ಹೆಚ್ಚಿನ ಅಧಿಕಾರ ನೀಡಲು ಮುಂದಾಗಿದೆ ಎನ್ನಲಾಗಿದೆ. ಸಾಮೂಹಿಕ ರದ್ದತಿ ಅಧಿಕಾರಕ್ಕಾಗಿ ಮಸೂದೆ. ಮಸೂದೆ ವಿರುದ್ಧ ನಾಗರಿಕ ಗುಂಪುಗಳ ಪ್ರತಿಭಟನೆ. ಸಾಂಕ್ರಾಮಿಕ ರೋಗ, ಯುದ್ಧ ಮತ್ತು ದೇಶವೊಂದರ ನಿರ್ದಿಷ್ಟ ವೀಸಾ ಹೊಂದಿರುವವರ ಸನ್ನಿವೇಶಗಳಲ್ಲಿ ಸಾಮೂಹಿಕ ರದ್ದತಿ ಅಧಿಕಾರಗಳನ್ನು ಬಳಸಬಹುದು ಎಂದು ಕೆನಡಾದ ವಲಸೆ ದಾಖಲೆಗಳು ಹೇಳುತ್ತವೆ. ಸಾಂಕ್ರಾಮಿಕ ರೋಗ ಅಥವಾ ಯುದ್ಧದ ಸಂದರ್ಭಗಳಲ್ಲಿ ಸರ್ಕಾರವು ಅಂತಹ ಅಧಿಕಾರಗಳನ್ನು ಬಳಸುವ ಹಕ್ಕನ್ನು ಕಾಯ್ದಿರಿಸಿದೆ ಎಂದು ಕೆನಡಾದ ವಲಸೆ ಸಚಿವೆ ಲೀನಾ ಡಯಬ್ ಸ್ಪಷ್ಟಪಡಿಸಿದ್ದಾರೆ. ಈ ನಿಬಂಧನೆಯನ್ನ ಕಾನೂನುಬದ್ಧಗೊಳಿಸುವ ಮಸೂದೆಯನ್ನ ಕೆನಡಾದ ಸಂಸತ್ತಿನಲ್ಲಿ ಮಂಡಿಸಲಾಗಿದ್ದು, ಪ್ರಧಾನಿ ಮಾರ್ಕ್ ಕಾರ್ನಿ ಅವರ ಸರ್ಕಾರವು ಅದನ್ನು ತ್ವರಿತವಾಗಿ ಅಂಗೀಕರಿಸಲು ಪ್ರಯತ್ನಿಸುತ್ತಿದೆ ಎಂದು ವರದಿ ತಿಳಿಸಿದೆ.
ಆದರೆ ಈ ಮಸೂದೆಯ ವಿರುದ್ಧ ಕೆನಡಾದ ಸುಮಾರು 300ಕ್ಕೂ ಹೆಚ್ಚು ನಾಗರಿಕ ಸಮಾಜ ಗುಂಪುಗಳು ಧ್ವನಿ ಎತ್ತಿವೆ. ಸಾಮೂಹಿಕ ವೀಸಾ ಸರ್ಕಾರಕ್ಕೆ ಸಾಮೂಹಿಕ ಗಡಿಪಾರು ಯಂತ್ರವನ್ನು ಸ್ಥಾಪಿಸುವ ಸಾಮರ್ಥ್ಯವನ್ನು ನೀಡುತ್ತವೆ ಎಂದು ಈ ನಾಗರಿಕ ಸಮಾಜ ಗುಂಪುಗಳು ಆತಂಕ ವ್ಯಕ್ತಪಡಿಸಿವೆ. ಅಲ್ಲದೆ ಈ ಮಸೂದೆಯನ್ನ ಜಾರಿಗೊಳಿಸದಂತೆ ಆಗ್ರಹಿಸಿ ಪ್ರತಿಭಟನೆಯ ಹಾದಿಯನ್ನು ಹಿಡಿದಿವೆ. ವಲಸೆ ವಕೀಲರನ್ನ ಉಲ್ಲೇಖಿಸಿ ಸರ್ಕಾರವು ತನ್ನ ಹೆಚ್ಚುತ್ತಿರುವ ಬಾಕಿ ಅರ್ಜಿಗಳನ್ನು ಕಡಿಮೆ ಮಾಡಲು ಸಾಮೂಹಿಕ ರದ್ದತಿ ಅಧಿಕಾರವನ್ನು ಪಡೆದುಕೊಳ್ಳಲು ಪ್ರಯತ್ನಿಸುತ್ತಿವೆ ಎಂದು ಮಾಧ್ಯಮಗಳು ವರದಿ ಮಾಡಿವೆ. ಭಾರತೀಯರನ್ನೇಕೆ ಪ್ರತ್ಯೇಕಿಸಲಾಗುತ್ತಿದೆ? ಭಾರತೀಯ ವಿದ್ಯಾರ್ಥಿಗಳೇ ವಿಶೇಷ ಟಾರ್ಗೆಟ್. ಮೇ 2023ರಲ್ಲಿ ತಿಂಗಳಿಗೆ 500ಕ್ಕಿಂತ ಕಡಿಮೆ ಇದ್ದ ಭಾರತೀಯ ಪ್ರಜೆಗಳ ಆಶ್ರಯ ಅರ್ಜಿಗಳ ಸಂಖ್ಯೆ ಜುಲೈ 2024ರ ವೇಳೆಗೆ ಸುಮಾರು 2000ಕ್ಕೆ ಏರಿದೆ ಎಂದು ದಾಖಲೆಗಳು ಎತ್ತಿ ತೋರಿಸಿವೆ. ಭಾರತದಿಂದ ತಾತ್ಕಾಲಿಕ ನಿವಾಸಿ ವೀಸಾ ಅರ್ಜಿಗಳನ್ನು ಪರಿಶೀಲಿಸುವುದರಿಂದ ಅರ್ಜಿ ಪ್ರಕ್ರಿಯೆ ನಿಧಾನವಾಗುತ್ತದೆ ಎಂದು ಕೆನಡಾ ಪ್ರತಿಪಾದಿಸಿದೆ. ಅದೇ ರೀತಿ ಜುಲೈ 2023ರ ಕೊನೆಯಲ್ಲಿ ಸರಾಸರಿ 30 ದಿನಗಳ ವೀಸಾ ಪ್ರಕ್ರಿಯೆಯ ಸಮಯವು ಒಂದು ವರ್ಷದ ನಂತರ 54 ದಿನಗಳಿಗೆ ಏರಿದೆ ಎಂದು ವರದಿಯಾಗಿದೆ. ಈ ಕಾರಣದಿಂದಾಗಿ ಪರಿಶೀಲನೆಗೆ ಹೆಚ್ಚಿನ ಸಂಪನ್ಮೂಲಗಳನ್ನು ನೀಡಿದ್ದರಿಂದ 2024ರಲ್ಲಿ ಅನುಮೋದನೆಗಳು ಕಡಿಮೆಯಾಗಲು ಪ್ರಾರಂಭಿಸಿದವು. ಕಳೆದ ಜನವರಿಯಲ್ಲಿ 63,000ರಷ್ಟಿದ್ದ ಅನುಮೋದನೆಗಳು ಜೂನ್ನಲ್ಲಿ ಸುಮಾರು 48,000ಕ್ಕೆ ಇಳಿಕೆಯಾಗಿದೆ. 2024ರ ಬೇಸಿಗೆಯ ಹೊತ್ತಿಗೆ ವಿಮಾನಗಳನ್ನು ಹತ್ತಲು ಅನುಮತಿಸದ ಭಾರತೀಯ ಪ್ರಯಾಣಿಕರ ಸಂಖ್ಯೆಯಲ್ಲಿ ಏರಿಕೆಯಾಗಿದೆ. ಜುಲೈ 31ರ ಹೊತ್ತಿಗೆ 1873 ಅರ್ಜಿದಾರರನ್ನ ಹೆಚ್ಚಿನ ವಿಚಾರಣೆಗಾಗಿ ಕೆನಡಾ ಬಿಟ್ಟು ಹೊರಡದಂತೆ ಸೂಚನೆ ನೀಡಲಾಗಿದೆ. ಅಷ್ಟೇ ಅಲ್ಲದೆ ಅವರ ಹಕ್ಕುಗಳು ಮತ್ತು ಸಂಭಾವ್ಯ ಕಾನೂನು ಮಾರ್ಗವನ್ನು ವಿವರಿಸುವ ಕಾರ್ಯವಿಧಾನದ ನ್ಯಾಯಸಮ್ಮತ ಪತ್ರಗಳನ್ನು ಕೂಡ ಕಳುಹಿಸಲಾಗಿದೆ. ಕಳೆದ ದಶಕದಲ್ಲಿ ಭಾರತವು ಕೆನಡಾಕ್ಕೆ ಅಂತಾರಾಷ್ಟ್ರೀಯ ವಿದ್ಯಾರ್ಥಿಗಳ ಪ್ರಮುಖ ಮೂಲವಾಗಿದೆ. ಆಗಸ್ಟ್ನಲ್ಲಿ 1000ಕ್ಕೂ ಹೆಚ್ಚು ಅನುಮೋದಿತ ಅರ್ಜಿದಾರರನ್ನು ಹೊಂದಿರುವ ದೇಶವಾಗಿ ಭಾರತ ಹೊರಹೊಮ್ಮಿದ್ದು, ಅತ್ಯಧಿಕ ಅಧ್ಯಯನ ಪರವಾನಗಿ ನಿರಾಕರಣೆ ದರವನ್ನು ಕೂಡ ಹೊಂದಿರುವ ಸಂಸ್ಥೆಯಾಗಿದೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿ ಸ್ಟೋರಿಗೆ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.